ರೇಪ್ ಸೀನ್ಸಲ್ಲಿ ಆದಾಗ ಫಸ್ಟು ಹೋಗ್ಬಿಟ್ಟು ಹೇಳ್ಬಿಡ್ತಿದ್ರು, ಅಮ್ಮ ಇದೇನೋ ಕಾಸು ಕೊಡ್ತಾರೆ ಅದಕ್ಕೆ ರೇಪ್ ಮಾಡ್ತಾ ಇದ್ದೀನಿ, ದಯವಿಟ್ಟು ತಪ್ಪು ತಿಳ್ಕೊಂಬಿಡಿ.
ಸಾಂಗ್ ಕೇಳಿಸ್ಕೊಳಕ್ ಆಗಿದೆ, ಬಟ್ ಅದು situation it is a totally different. ನೀವು ಸಿನಿಮಾ ನೋಡಿದ್ರೆ why that song is there and why she is like that ಅನ್ನೋದು ಗೊತ್ತಾಗುತ್ತೆ.
ಪುನೀತ್ ರಾಜ್ಕುಮಾರ್ ಆದರೂ ಸಿತಾರ್ ಕಲ್ತಿದ್ರು. ಶಿವಣ್ಣ ಪುನೀತ್ ಎಲ್ಲ ಎಲ್ಲೂ ಮ್ಯೂಸಿಕ್ ಕ್ಲಾಸ್ಗೆ ಹೋಗಿಲ್ಲ, ಬೈ ಬರ್ತ್ ಬಂದ್ಬಿಡುತ್ತೆ ಅವ್ರಿಗೆ ಸ್ವರಜ್ಞಾನ ಅನ್ನೋದಿಲ್ಲ.
ನಿಮ್ದು ಮತ್ತೆ ನಿಖಿತಾ ಅವ್ರ ಜೊತೆ ಕಾಂಬಿನೇಷನ್ ಹೇಗಿತ್ತು? ನಿಮ್ಗೆ ಹೆಂಗ್ ವರ್ಕ್ ಆಯ್ತು ಅವ್ರ ಜೊತೆ ವರ್ಕ್ ಮಾಡ್ಬೇಕಾದ್ರೆ?
ಸಿ, ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಸ್ವಲ್ಪ ಇದರಲ್ಲಿ I not say bold, but ಕ್ಯಾರೆಕ್ಟ್ರಿಗೆ ಅದಕ್ಕೆ ಬೇಕು. ಲೈಕ್ ಎಲ್ಲೋ ಒಂದು ಕಡೆ ಒಂದು ತೋರಿಸ್ಬೇಕು, ಲೈಕ್ ಇವರಿಬ್ರದ್ದು ಕೆಮಿಸ್ಟ್ರಿ ಹೆಂಗಿತ್ತು, ಎಷ್ಟು ಚೆನ್ನಾಗಿದ್ದವರು ಹಿಂಗೆ ಆಗೋಯ್ತಾ ಅಂತ ಒಂದು ಇದು ಬರುತ್ತೆ. ಸೊ ಈ ಥರ ಎಲ್ಲ ಇದ್ದಾಗ we had to literally like sir ಹೇಳ್ಕೊಡ್ತಿದ್ರು, ಲೈಕ್ ಯಾಕಂದರೆ ಅವರು ನಾನು ಮುಂಚೆ ಯಾವಾಗಲೂ ಹೇಳ್ದಂಗೆ ನಾನು ಬರೀ ಲವ್ ಸಾಂಗ್ಸು ಸ್ವಲ್ಪ ರೊಮ್ಯಾಂಟಿಕ್ ಆಗಿ ದೂರ ದೂರವಾಗಿ ಇತ್ತು, ಹತ್ರದಲ್ಲೆಲ್ಲೂ ಮಾಡಿರಲಿಲ್ಲ.
ಈಗ ನೋಡಿ ಮಾಡಿದೆ ನೋಡಿ, ಇಲ್ಲ ಇನ್ನೊಂದ್ಸಲ ಕೂರಿಸ್ತಿದ್ವಿ, ಇಲ್ಲಿ ಬಂದು ಸಿಗಾಕೊಂಚೂರು ಆ ಥರ ಮಾಡಿದ್ದೀನಿ ನಾನು.
ಸೊ
ನೋಡಿ, ಇನ್ನ ಹತ್ರ ಮಾಡಿ, ಹಂಗಾರೆ ಇನ್ನ ಕೂರ್ಸಿ ಪಕ್ಕದಲ್ಲಿ.
ಅದಕ್ಕೆ
ಸರ್ ವಾಸ್ ಲೈಕ್, ಇಲ್ಲ ನನಗೆ ಬೇಕು ಅದು ಸಿನಿಮಾಗೆ, don't think about it as lust or bad, think about as a character. ಆಮೇಲೆ ಇದನ್ನು ನಾವು ಪೋರ್ಟ್ರೇ ಮಾಡಿದಷ್ಟು it be nice for people to watch and but in a very classy way. ಎಲ್ಲೊಂದು ಕಡೆ ಮುಜುಗರ ಆಗೋದು, ಜನ ನೋಡಿದಾಗ ಇದಾಗೋದು ಅದಾಗಲ್ಲ. ಸೊ ಆ ನಿಟ್ಟಲ್ಲಿ when I working sir literally ನಮ್ಮ ತಂದೆಯವರು ಆ್ಯಕ್ಚುಲಿ ಯಾವುದೋ ಒಂದು ಇಂಟರ್ವ್ಯೂಲ್ಲಿ ಹೇಳಿದರು, ರೇಪ್ ಸೀನ್ಸಲ್ಲಿ ಆದಾಗ ಫಸ್ಟು ಹೋಗ್ಬಿಟ್ಟು ಹೇಳ್ಬಿಡ್ತಿದ್ರು, ಅಮ್ಮ ಇದೇನೋ ಕಾಸು ಕೊಡ್ತಾರೆ ಅದಕ್ಕೆ ರೇಪ್ ಮಾಡ್ತಾ ಇದ್ದೀನಿ, ದಯವಿಟ್ಟು ತಪ್ಪು ತಿಳ್ಕೊಂಬಿಡಿ. ಸೊ ಇವ್ರು ನಾನು ಹೋಗ್ಬಿಟ್ಟು ಹಿಂಗೆ ಹೇಳಿದ್ದಾರೆ ಹಿಂಗೆ ಮಾಡಬೇಕು ಅಂತ ಸ್ವಲ್ಪ ಅವ್ರಿಗೂ like she was also like okay fine okay fine, ಹಿಂಗೆ ಮಾಡೋಣ, ಹಿಂಗೆ ಮಾಡಿದ್ರೆ ಚೆನ್ನಾಗಿರುತ್ತೆ. ಯಾಕಂದ್ರೆ ಹೆಣ್ಮಗು ಅಂದಮೇಲೆ ಸ್ವಲ್ಪ ಅವ್ರಿಗೆ ಇರುತ್ತಲ್ಲ ಹಿಂಗೆ ಯಾವ ಥರ ಕಂಫರ್ಟ್ ಝೋನ್ ಇರುತ್ತೋ ಇಲ್ಲೋ ಅಂತ. ಸೊ ನಾನು I went and told her like we sir wants it like this, we will be as natural as possible. So cut ಅಂದಿದ ತಕ್ಷಣ ನಿಮ್ಮದೇ ನಿಮ್ಮದೇ ನಮ್ಮದೇ ನಮ್ಮದೇ, ಬಟ್
ಬರೀ ಆನ್ ಸ್ಕ್ರೀನ್ ಕೆಮಿಸ್ಟ್ರಿ ಅಷ್ಟೇ, ಆಫ್ ಸ್ಕ್ರೀನ್
so that way
ಇವಾಗ ಗೊತ್ತಾಯ್ತು ಯಾಕೆ ಸಿ ಶಾರ್ಟ್ ಆದ ತಕ್ಷಣ ನನ್ನ ಗುರಾಯಿಸ್ ನೋಡ್ತಿದ್ಲ ಅಮ್ಮ ಅಂತ ಎಲ್ಲ ನನ್ನ ಮೇಲೆ ಹಾಕ್ಬಿಟ್ಟಿದ್ದಾರೆ. ನಂದೇನಿಲ್ಲಮ್ಮ, ಅವ್ರು ಹೇಳಿದಕ್ಕೋಸ್ಕರ ತಪ್ಪೋತಿದ್ದೀನಿ ಅಂತ ನೋಡಿ ಹೆಂಗಿದೆ.
ಹೌದಮ್ಮ? ಏನಾದ್ರು ಗುರಾಯಿಸ್ತಿದ್ರ? ಸರ್ ಹೇಳ್ತಿದಾರಲ್ಲ, ಗುರಾಯಿಸ್ತಿದ್ರ?
ಇಲ್ಲ, ಗುರಾಯಿಸ್ತಾ ಇದ್ದ ಇಲ್ಲ, ನೋಡ್ತಿದ್ದೆ was it right or wrong ಅಂತ, because ಅವ್ರ ಫೇಸಲ್ಲಿ ಗೊತ್ತಾಗ್ಬಿಡ್ತಿದ್ದು ಲೈಕ್ we did well ಅಂತ.
ಅಲ್ಲ, ಈಗ ಗೊತ್ತಿರೋದು ನನಗೂ ಗೊತ್ತಿರಲಿಲ್ಲ ಹಿಂದೆ.
ಇವಾಗ ಏನಕ್ಕೆ ನೋಡ್ತಿದ್ರು ಅನ್ನೋದು ಇವಾಗ ಗೊತ್ತಾಗ್ತಿದೆ.
ಈಗ ಈಗ ಆ ನೋಟದಲ್ಲಿ ಸ್ವಲ್ಪ ಕೋಪ ಕಾಣುತ್ತೆ ಇವಾಗ, ಅವಾಗ ಕಾಣಿಸ್ಲಿಲ್ಲ.
ಹೌದಮ್ಮ?
So that way it was good working with her and very professional ಆಗಿ ತುಂಬ ಕೆಲಸ ಮಾಡಿದ್ವಿ. ಆ್ಯಂಡ್ ನಾನು ಹೇಳ್ತೀನಿ ಲೈಕ್ ಒಂದು ಫ್ಯಾಮಿಲಿ ಥರ ಕೆಲಸ ಮಾಡಿದ್ದೀವಿ ಸಿನಿಮಾಗೆ. ಎಲ್ಲೂ ಇವ್ರು ಹೀರೋಯಿನ್ನು, ನಾನು ಹೀರೋ, ಇವ್ರು ಡೈರೆಕ್ಟರ್, ಆ ಥರ ಯಾರಿಗೂ ಒಂದು ಹೆಡ್ ವೇಟ್ ಆಗಿರ್ಬೋದು ಇಲ್ಲ. Everybody was working towards ಒಂದು ಗುಡ್ ಸಿನಿಮಾ. ಸಿನಿಮಾ ಔಟ್ಪುಟ್ ಚೆನ್ನಾಗಿ ಬರಬೇಕು. ಎಷ್ಟೊಂದು ಕಡೆ ಕ್ಯಾರವನ್ ಇಲ್ಲದೆ ನಾವು ಇದಕ್ಕೆಲ್ಲ ಹೋದಾಗ, ಯಾವುದೋ ಔಟ್ಡೋರ್ ದೇವರಾಯನದುರ್ಗ ಹೋದಾಗ ಬೆಟ್ಟದ ಮೇಲೆ ಅಲ್ಲಿ ಕ್ಯಾರವನ್ ಬರೋಕ್ಕಾಗಲ್ಲ, ತರ್ಸೋಕ್ಕಾಗಲ್ಲ ಅಂತಲ್ಲ, ಪಾಪ ಅಲ್ಲಿ ಬರೋಕ್ಕಾಗಲ್ಲ.
ಔಟ್ಡೋರ್ ಯಾವುದೋ ಒಂದು ಶೂಟಿಂಗ್ ಅಲ್ಲಿ ಬೆಟ್ಟದ ಮೇಲೆ ಕ್ಯಾರವನ್ ಇಲ್ಲ ಏನಿಲ್ಲ.
ಸೊ ಅಲ್ಲಿ ನಾವು ಹೆಂಗೋ ಅಡ್ಜಸ್ಟ್ ಮಾಡಿಕೊಂಡು ಇವರೆಲ್ಲೋ ಒಂದು ಕಡೆ ಊಟ ಚೇಂಜ್ ಮಾಡಿಕೊಂಡು ಬರೋದು. ಸೊ ಈ ಥರ ಇದು ಮಾಡ್ತಿದ್ರು. So that way it was like
producer ಸ್ವಲ್ಪ ಫ್ರೆಂಡ್ಲಿ ಆಗಿ.
ಬೇಸಿಕಲಿ ಏನಾಗುತ್ತೆ ಫ್ಯಾಮಿಲಿ ಥರ ಅಂದ್ರಲ್ಲ ಅವ್ರು ಫಸ್ಟು.
ಪ್ರೊಡ್ಯೂಸರ್ ಫ್ರೆಂಡ್ಲಿ ಅಂತಲ್ಲ, ಅಲ್ಲಿ ಇರ್ಲಿಲ್ಲ.
ಅದು ಬರ್ತಾ ಬರ್ತಾ ಏನಾಗುತ್ತೆ, ಒಂದು ಅಟ್ಯಾಚ್ಮೆಂಟ್ ಬೆಳೆದ್ಬಿಡುತ್ತೆ. ನಾವೇನಾದ್ರು ಒಟ್ಟಿಗೆ ಕೆಲಸ ಮಾಡುವಾಗ ಒಂದು ಫ್ಯಾಮಿಲಿ ಥರ ಬರುತ್ತೆ. ಮೊದಲನೇ ದಿವಸ ಇರುತ್ತೆ, ನಾವು ಹೊರಡೋ ದಿವಸ ಎಲ್ಲರೂ ತಪ್ಕೊಂಡು ಕಳ್ಸೋ ಥರ ಆಗ್ಬಿಡ್ತೀವಿ. ಎಲ್ಲ ಹೊಸಬ್ರು ಸೇರ್ತೀವಿ ಮೊದಲನೇ ದಿವಸ. ಯೂನಿಟ್ ಅವರು ಕೂಡ ಎಷ್ಟು ಇದಾಯಿತು. ಇವಾಗ ಇವಾಗ ಇದು ಹೊರಟೋಯ್ತು. ನಾನು ಮೊದಲನೇ ಸಿನಿಮಾ ಮಾಡ್ಬೇಕಾದ್ರೆ ಎಲ್ಲ ಮುಗಿದ್ಮೇಲೆ ಯೂನಿಟ್ ಅವ್ರಿಗೆ ಏನಾದ್ರು ಮಾಡೋಣ ಅಂತ ಎಲ್ಲರಿಗೂ ನಾನು ಡ್ರೆಸ್ ತೊಗೊಂಡಿದ್ದೆ, ಶರ್ಟ್ ಆ್ಯಂಡ್ ಪ್ಯಾಂಟ್ ಪೀಸು, ಒಂದು ರೆಡಿಮೇಡ್ ಶರ್ಟ್ ಪ್ಯಾಂಟ್ ಎಲ್ಲ ಒಂದು ಬೇಕಾದ್ರೆ ಹೊಲಿಸ್ಕೊಳ್ಳಿ ಅಂತ ಮಾಡಿಬಿಟ್ಟು ಅವತ್ತೆಲ್ಲ ಒಂದು ಎಲ್ಲ ಕೊನೆಗೆ ಒಂದು ಊಟ ಮಾಡಿ ಎಲ್ಲ ಕೊಟ್ಟರೆ ಎಷ್ಟು ಅವ್ರ ಕಣ್ಣಲ್ಲಿ ನೀರು. It's not a big gift I am giving, ಏನೋ ಒಂದು ಹಂಗಂತ ಕೊಟ್ಟಿದ್ದಲ್ಲ, ಏನೋ ಒಂದು ಇರಲಿ ಜ್ಞಾಪಕಕ್ಕೆ ಅಂತ ಕೊಡೋದು. ಅವ್ರು ಹೋಗ್ಬೇಕಾದ್ರೆ ಎಲ್ಲರ ಕಣ್ಣಲ್ಲಿ ನೀರು. ಒಬ್ಬರು ಬಂದು ನಮಸ್ಕಾರ ಸಾರ್ ಅಂತೆಲ್ಲ, ದಯ ಇಲ್ಲ ಇಲ್ಲಪ್ಪ ಅಂತ ಅಷ್ಟೊಂದು ಆತ್ಮೀಯವಾಗಿ ಬೆಳೀತಿತ್ತು. ಸ್ವಲ್ಪ ಕಮರ್ಷಿಯಲ್ ಆಗಿದೆ, ಬಟ್ ಸ್ಟಿಲ್ ನಾವು ಒಟ್ಟಿಗೆ ಇರೋರು ಇದನ್ನು ಅನುಭವಿಸ್ತೀವಿ.
ಇದು ಟಕೀಲಾ ಸಿನಿಮಾದಲ್ಲಿ ಟೈಟಲ್ ಟ್ರ್ಯಾಕ್ ಸಾಂಗ್ ನೀವು ಡ್ಯಾನ್ಸ್ ಮಾಡಿದ್ದು, ಅದು ಸ್ವಲ್ಪ ಚೆನ್ನಾಗೂ ಎಲ್ಲರೂ ಇಷ್ಟಪಟ್ಟಿರುವಂತಹ ಸಾಂಗ್ ಕೂಡ ಆಗಿದೆ. ಆ ಸಿನಿಮಾ ಶರಣ್ ಸರ್ ಆಡಿರೋದು. ಅದಕ್ಕೆ ನೀವ್ ತಯಾರಿ ಹೇಗಿತ್ತು? ಆ ಸಾಂಗ್ ಕೇಳಿದಾಗ ಈ ಸಾಂಗ್ ನೀವ್ ಆಡ್ತಿದ್ದೀರಾ, ನಿಮ್ದು ಮೇನ್ ಟೈಟಲ್ ಟ್ರ್ಯಾಕ್ ನಿಮ್ಮಲ್ಲಿ ಹೋಗುತ್ತೆ ಅಂದಾಗ ಎಷ್ಟು ಖುಷಿ ಆಯ್ತು?
ಸ್ವಲ್ಪ ಒಂದು ನಿಮಿಷ, ಸ್ವಲ್ಪ ಚೆನ್ನಾಗಿ ಕಾಣ್ತಿದ್ರಿ ಅಂತ ನನಗೆ.
ಸ್ವಲ್ಪ
ಸ್ವಲ್ಪ ಚೆನ್ನಾಗಿ ಕಾಣ್ತಿದ್ರಿ, ಸ್ವಲ್ಪ ಒಳ್ಳೆ ಪಾಪ ಅವರು ಬೇಜಾರು ಮಾಡ್ಕೊಂಡಂಗೆ ಕಾಣ.
ಸ್ವಲ್ಪ ಅಲ್ಲ, ಜಾಸ್ತಿನೇ ಚೆನ್ನಾಗಿ ಕಾಣಿಸ್ತಿದ್ರಿ, ತುಂಬಾ ಮುದ್ದಾಗಿ ಕಾಣಿಸ್ತಿದ್ರಿ. ಓಕೆ ಓಕೆ, ಕ್ಯೂಟ್ ಆಗಿ ಕಾಣಿಸ್ತಿದ್ರಿ, ಅಷ್ಟೇ ಬೋಲ್ಡ್ ಆಗಿ ಕಾಣಿಸ್ಕೊಂಡ್ರಿ.
ಎಸ್.
ಎಷ್ಟು ಖುಷಿ ಅನಿಸ್ತು ಆ song?
For an artist screen space ಎಷ್ಟು ಸಿಗುತ್ತೆ, that is very much important.
ಹೌದು, ಅದು ಟೈಟಲ್ Track ಅಲ್ಲಿ ಸಿಕ್ಕಿದೆ ಅಂತ ಹೇಳಿದಾಗ ಎಷ್ಟು ಖುಷಿ ಅನ್ಸುತ್ತೆ?
It is a very big advantage ನನಗೆ. ಸೊ ನಾನು ಅದನ್ನು ಮ್ಯಾಕ್ಸಿಮಮ್ ಯುಟಿಲೈಸ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ಆ್ಯಂಡ್ ಸಾಂಗ್ ನಾನು ಫಸ್ಟ್ ಕೇಳಿದಾಗ ಹೇಳಿದ್ರು ಸಾಂಗ್ ಹಂಗಿದೆ, ಫುಲ್ ಗ್ಲಾಮರ್ ಇರುತ್ತೆ, will be it's a dancing number song ಅಂತ ಇತ್ತು. ಬಟ್ ಸಿಚುಯೇಷನಿಗೆ ತಕ್ಕಂಗೆ it was not a dancing song, ಕೇಳಿಸ್ಕೊಳಕ್ ಆಗಿದೆ, ಬಟ್ ಅದು situation it is a totally different. ನೀವು ಸಿನಿಮಾ ನೋಡಿದ್ರೆ why that song is there and why she is like that ಅನ್ನೋದು ಗೊತ್ತಾಗುತ್ತೆ. ಆ್ಯಂಡ್ ಡ್ಯಾನ್ಸ್ ಪ್ರಿಪರೇಷನ್ಗೆ we didn't have much time. ನಾನು ಆ್ಯಕ್ಚುಲಿ ಎಲ್ಲೋ ಟ್ರಾವೆಲ್ ಮಾಡಿಕೊಂಡು I just came, next ಡೇನೇ ಶೂಟಿಂಗ್ ಇತ್ತು. ಸೊ ನೈಟ್ I think ಒಂದು 8 o'clock I started, because hook ಸ್ಟೆಪ್ಸ್ನೆಲ್ಲಾನು I was prepared ಮಾಡ್ಕೋಬೇಕಿತ್ತು. ಅದೊಂದು 3-4 ಅವರ್ಸ್ ನಾನು ಪ್ರಿಪೇರ್ ಆದೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ಶೂಟಿಂಗಲ್ಲಿ it went on, because ಒಂದು ಸ್ವಲ್ಪ ನಾಲೆಜ್ ಬಂದ ತಕ್ಷಣ ಅದು ಆಗೋಯ್ತು. ಥಿಂಕ್ ಡ್ಯಾನ್ಸ್ ಕೊರಿಯೋಗ್ರಫರ್ಗೂ ನಾನು thanks ಹೇಳಬೇಕು, because night ಎಲ್ಲ ನಮಗೆ he did next day morning ನಾವು 6 o'clock ಸೆಟ್ಟಲ್ಲಿ ಇರಬೇಕಿತ್ತು. ಸೊ ಈ ಥರ ಒಂದು ಪ್ರಿಪ್ರೇಷನ್ ಆ ಸಾಂಗ್ ಸ್ಪೆಷಲಿ ಆ ಸಾಂಗಿಗಾಯಿತು. ಆ್ಯಂಡ್ ಅದಕ್ಕೆ ಲೈಕ್ because glamour ಆಗಿ ಇರಬೇಕು ಅನ್ನೋದಕ್ಕಿಂತ ಆ ಕಂಟೆಂಟ್ ಇದೆ ಅಲ್ಲ, ವೈ, ಆ್ಯಂಡ್ ಆಲ್ಸೋ ನೀವು ಸಾಂಗಲ್ಲಿ ಸ್ವಲ್ಪ ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ how she is changing from the beginning to end. Beginning ಹೇಗಿರ್ತಾಳೆ ಆ ಸಾಂಗಲ್ಲಿ ಅಥವಾ ಎಂಡಿಂಗ್ ಹೇಗಾಗ್ತಾಳೆ ಅನ್ನೋದನ್ನ ಸಾಂಗ್ ಕಂಪ್ಲೀಟಾಗಿ ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ. ಸೊ ಹೌದು, ಚೇಂಜ್ ಓವರ್ ಇದೆ ಆ ಸಾಂಗಲ್ಲಿ.
ಅಂದ್ರೆ ಚೇಂಜ್ ಓವರ್ ಅಲ್ಲೇ ಗೊತ್ತಾಗತ್ತೆ.
ಸಿನಿಮಾದಲ್ಲಿ ಆ ಟೈಟಲ್ ಟ್ರ್ಯಾಕ್ ಯಾಕೆ ಅಷ್ಟು ಅವಶ್ಯಕತೆ ಅಂತ ಗೊತ್ತಾಗುತ್ತೆ. So it's a very big advantage.
ಇನ್ನೊಂದು ಶರಣ್ ಸರ್ ಆಡಿರೋದು, ಅದ್ರ ಬಗ್ಗೆ ಹೇಳೋದಾದ್ರೆ ಶರಣ್ ಸರ್ ಬಗ್ಗೆ.
I think Praveen Nayak sir was very keen ನಮಗೆ ಶರಣ್ ಸರೇ ಆಡಬೇಕು ಅಂತ. ವಾಯ್ಸು, because ಎಣ್ಣೆ ಸಾಂಗ್ ಆಲ್ಮೋಸ್ಟ್.
ಬಟ್ ನನ್ನ ಇದಕ್ಕೆ ಒಂಥರ ಸೆಕೆಂಡ್ ಇದು ನನಗೆ. ತಲ್ವಾರಲ್ಲಿ ಒಂದು ಪ್ಯಾಥೋ ಸಾಂಗ್ ಆಡಿದ್ದಾರೆ ಶರಣ್ ಸರ್. ಸೊ ಈ ಸಿನಿಮಾನಲ್ಲಿ ಈ ಥರ ಒಂದು ಪೆಪ್ಪಿ ಸಾಂಗ್ ಆಡಿರೋದು.
ಎರಡನೇ ಸಾಂಗ್ ಮತ್ತೆ
ಸೊ ಅವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ, ಯಾಕಂದರೆ ಸ್ಪಂದಿಸ್ತಾರೆ. ಯಾರಾದರೂ ಫೋನ್ ಮಾಡಿ ಸರಿ ಹಿಂಗಿದೆ ಸಾಂಗ್ ಹಿಂಗೆ ಮಾಡಿ ಅಂದರೆ ಅದೊಂದು ಇದೆಯಲ್ಲ, that is a very good thing. ಅವರಲ್ಲಿ ಒಂದು ಒಳ್ಳೆ ಗುಣ ಅದು. ಅವ್ರಿಗೆ ಇಷ್ಟ ಇದ್ದರೆ ಸಾಂಗ್ ಇಷ್ಟ ಇದ್ದರೆ ಖಂಡಿತ ಬಂದು ಆಡ್ತಾರೆ. So that we should thank him.
Sir ನೀವು ಕೇಳಿಸಿದಾಗ ಅಥವಾ ವಿಡಿಯೋ ತೋರ್ಸಿದ್ರ ಸರ್ಗೆ?
ಇಲ್ಲ ಇಲ್ಲ
ಆಯ್ತು, ಅವ್ರ ರಿಯಾಕ್ಷನ್ಸ್ ಹೇಗಿತ್ತು?
ಇಲ್ಲ, ನಾಗಚಂದ್ರ ಸರ್ ಮತ್ತು ಅವರು ಸರ್ ಹೋಗಿದ್ರು, ನಾನು ಇರಲಿಲ್ಲ ಆ ಟೈಮಲ್ಲಿ, ಶೂಟಿಂಗಲ್ಲಿದ್ದೆ. ಸೊ ಅವರೆಲ್ಲ ಪ್ಲ್ಯಾನ್ ಮಾಡಿ ಡಿಸೈಡ್ ಮಾಡಿ ಮ್ಯೂಸಿಕ್ ಡೈರೆಕ್ಟ್ರು ಮತ್ತು ಇದು ರೇಣು ಸರ್. ಸೊ ಅವ್ರಿಗೆ ಸ್ವಲ್ಪ ಪರಿಚಯ ಇದ್ದರಿಂದ ಅವ್ರು ಇದು ಮಾಡಿದ್ದು. ಬಟ್
ನಮಗೆ ಒಂಥರ ಯಾವಾಗಲೂ ಶರಣ್ ಸಿನಿಮಾ ಬರೋಕ್ಕೆ ಮುಂಚೆಯಿಂದ ಪರಿಚಯ. ಅವ್ರು ಫಸ್ಟ್ ಫೋಟೋ ಶೂಟ್ ಮಾಡಿದ್ದು ನಾನೇ.
Wow, super.
First photo shoot ಅವ್ರ ತಂದೆ ಕರ್ಕೊಂಡ್ಬಂದಿದ್ರು, ಒಂದು ಸಿನಿಮಾ ಇದು ಮಾಡಬೇಕು ಅಂತಿದ್ದೀವಿ, ಫಸ್ಟ್ ನೀವು ಫೋಟೋ ಒಂದು ಆಲ್ಬಮ್ ಮಾಡಿಕೊಡಿ ಅಂತಂದಿದ್ರು.
ಹಾ. ಹ್ಮ್ ಹ್ಮ್
ನಾನು ಹೇಳಿದ್ನಲ್ಲ ಆವಾಗಲೇ, ಈಗ ಬಂದಾಗ ಅವ್ರು ಕೊಡೋ ಎಕ್ಸ್ಪ್ರೆಷನಲ್ಲಿ ಗೊತ್ತಾಗ್ಬಿಡುತ್ತೆ ಅಂತ.
ಹ್ಮ್ ಹ್ಮ್
ಆವಾಗ ಒಂದಷ್ಟು ಆ ನವರಸಗಳು ಬರಲಿ ಸರ್ ನಿಮ್ಮ ಫೋಟೋದಲ್ಲಿ ಅಂದಿದ್ರು ಅವರು. ಹೇಳಿದ ತಕ್ಷಣ ಆ ಮನುಷ್ಯ ಟಕ್ ಟಕ್ ಅಂತ ಕೊಡ್ತೀನಿ ಅನ್ನೋದೇ ಏನೋ ಒಂದು ಸಾಧಿಸ್ತಾರೆ ಸರ್ ಏನೋ ಅಂತ ಹೇಳಿದ್ರು ತಂದೆ. ಅಂದರೆ ಟಕ್ ಅಂತ ಇನ್ಸ್ಟೆಂಟಾಗಿ ಕೊಡೋದು ಕಷ್ಟ ಪೋಸ್ಗಳು. ಅವರು ನಾಟಕದಲ್ಲ ಸ್ವಲ್ಪ ಪಳಗಿದ್ರಲ್ಲ ಮುಂಚೆ, ಅವ್ರು ಅಂತ ಕೊಟ್ಟರು. ಅದನ್ನೆಲ್ಲ ನೆನೆಸ್ಕೊಂಡ್ರು ಅವರು ಪಾಪ. ಸಾಂಗ್ ರೆಕಾರ್ಡಿಂಗ್ ದಿವಸ ಎಷ್ಟೆಲ್ಲ ಎಷ್ಟೋ ವರ್ಷದಿಂದ ಪರಿಚಯ ಅಂತೆಲ್ಲ ಮಾತಾಡಿದ್ರು. ಬಟ್ ಅದೇ ಹೇಳಿದ್ದು ನಾನು, ಅದು ಯಾವ ಒಂದು ಇದರಿಂದ ಪ್ರೀತಿಯಿಂದನೂ ಬಂದರು ಅವರು. ಆಮೇಲೆ ಅಷ್ಟೇ ಅವ್ರು ಹೇಳ್ದಂಗೆ ಒಂದು ಮೆಸೇಜ್ ಮಾಡಿದ್ರೆ ತಕ್ಷಣ ಅದಕ್ಕೆ ಕಾಲ್ ಮಾಡ್ತಾರೆ ಅವರು.
ರೆಸ್ಪಾನ್ಸ್ ಮಾಡ್ತಾರೆ.
ಈ ಥರ ನನಗೆ ನಾನು ಪ್ರೊಫೆಷನಲ್ ಸಿಂಗರ್ ಅಲ್ಲ ಸರ್ ಅಂದ್ರೆ ಪರವಾಗಿಲ್ಲ ಬನ್ನಿ ಅಂತಂದೆ.
ಹ್ಞೂ
ಪ್ರೊಫೆಷನಲ್ ಸಿಂಗರ್ ನೀವು ನೋಡಿ, ರಾಘವೇಂದ್ರ ರಾಜ್ಕುಮಾರ್ ಆದರೂ ಸಿತಾರ್ ಕಲ್ತಿದ್ರು, ಶಿವಣ್ಣ ಪುನೀತ್ ಎಲ್ಲ ಎಲ್ಲೂ ಮ್ಯೂಸಿಕ್ ಕ್ಲಾಸ್ಗೆ ಹೋಗಿಲ್ಲ, ಬೈ ಬರ್ತ್ ಬಂದ್ಬಿಡುತ್ತೆ ಅವ್ರಿಗೆ ಸ್ವರಜ್ಞಾನ ಅನ್ನೋದಿಲ್ಲ.
ಹ್ಮ್ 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 ಹ್ಮ್
ಅದು ರಾಜ್ಕುಮಾರ್ ಅವರು, ಅವ್ರ ತಂದೆಯವರು ಕೂಡ ಸಂಗೀತ ನುಡಿಸೋರು.
ಹ್ಮ್
ಸೊ ಹೀಗೆ ತರತಲಾಂತರ ನಾಟಕದವ್ರಿಗೆ ಸಿಕ್ಬಿಡುತ್ತೆ ಒಂದು ಭೂನ್ ಥರ ಅಷ್ಟು ರಂಗಭೂಮಿ ಅನ್ಸೋದು.
ರಂಗಭೂಮಿಯಿಂದ.
ಸೊ ಹಾಡಿ ನೀನು ಚೆನ್ನಾಗಿ ಹಾಡಿ, ಫಸ್ಟ್ ಕ್ಲಾಸಾಗಿ ಹಾಡ್ಕೊಟ್ರು ಅವರು, ಹಾಡೋರು.
ಹಾಗೆ ಸರ್, ಟಕೀಲಾ ಸಿನಿಮಾ ನೀವು ಮತ್ತೆ ನಿಮ್ಮ ವೈಫ್ ಸೇರ್ಕೊಂಡ್ ಮಾಡಿದ ಕತೆ ಅಂತ ಕೇಳ್ಪಟ್ಟೆ.
ಹೌದು.
ಹೇಗೆ ಈ ಕತೆ ಉಟ್ಕೊಂಡಿದ್ದು?
ಅಲ್ಲಿ ಏನಲ್ಲ, ನಾನು ತುಂಬ ಸಮಸ್ಯೆಗಳು ನೋಡ್ತಾ ಇದ್ನಲ್ಲ, ಆ ಸಮಸ್ಯೆಗಳನ್ನ ನೋಡಿದಾಗ ಅದಕ್ಕೆ ನಾನು ಆ ಬ್ಯಾಕ್ಗ್ರೌಂಡ್ ನಿಮ್ಗೆ ಹೇಳಿದ್ದು. ಆ ಸಮಸ್ಯೆಗಳನ್ನ
ಸೈಕಾಲಜಿ ಅಂದ್ರೆ
ಸೈಕಲಾಜಿಕಲ್ ಪ್ರಾಬ್ಲಮ್ಸ್, ಮಾನಸಿಕ ಅಸ್ವಸ್ಥತೆ ಅಂತ ಹೇಳ್ತೀವಲ್ಲ, ಅದನ್ನು ನೋಡಿದ್ರಿಂದ ಎಲ್ಲಾದರೂ ಒಂದು ಚಿಕ್ಕ ಚಿಕ್ಕ ಕೇಸ್ ಹಿಸ್ಟ್ರಿಗಳಲ್ಲಿ ಒಂದೊಂದೊಂದು ಅಂಶಗಳನ್ನ, ಈ ಮೋಸ ಮಾಡೋದು ಹೆಂಗೆ ಮಾಡ್ತಾರೆ, ನಿಜವಾಗಿ ಪ್ರೀತಿಸೋರು ಹೆಂಗೆ ಒದ್ದಾಡ್ತಾರೆ, ಇದೆಲ್ಲವನ್ನು ಒಂದು ಇಟ್ಕೊಂಡು ಒಂದು ಕತೆ ಹೇಳಿದ್ದಾರೆ. ಅದರಲ್ಲಿ ಒಂದು ವಿಶೇಷವಾಗಿ ಒಂದು ರಿಯಲ್ ಲೈಫ್ ಸ್ಟೋರಿ.
ಹ್ಞೂ ಹ್ಞೂ.
ಅವರು ಅವಾಗ ಆ್ಯಕ್ಚುಲಾಗಿ ಒಂದು ಮೊದಲು ಪ್ಲ್ಯಾನ್ ಮಾಡಿದ್ದೆ, ನಾವು ಬೇಕಾದ್ರೆ ಅವ್ರ ಬಾಯಿ ಹೇಳ್ಸೋಣ ಅಂತ, ಅವ್ರು ಇಷ್ಟಪಡಲಿಲ್ಲ, ಅದು ಗೊತ್ತಾಗೋದೇ ಬೇಡ ಅಂತ ಹೇಳ್ಬಿಟ್ಟು ಆಮೇಲೆ ನಾನು ಬಿಟ್ಬಿಟ್ಟೆ ಆ ಆಪ್ಷನ್ ಅವ್ರದ್ದು. ಬಟ್ ಅದಕ್ಕೋಸ್ಕರ ಇದು ಒಂದು ಲೈಫ್ ಅಲ್ಲ, ಸುಮಾರು ಜನರ ಲೈಫಲ್ಲಿ ನಡೆಯೋ ಕತೆ ಆದ್ದರಿಂದ ಇದು not confined to one person basically, ಒಬ್ಬರಿಗೆ ಅಂತ ಆಗೋದಿಲ್ಲ, ಎಲ್ಲ ರೀತಿ ಜನಗಳಿಗೂ ಇದನ್ನು ಅನುಭವಿಸಿದ್ದಾರೆ ಇದನ್ನು. ಸೊ ಅದಕ್ಕೆ ಹೇಳ್ದಂಗೆ ನಾವು ನೋಡಿದಾಗ ಎಲ್ಲೋ ಒಂದು ಕಡೆ ರಿಲೇಟ್ ಮಾಡ್ಕೋತಾರೆ, ನನ್ನ ಜೀವನದಲ್ಲಿ ಹಿಂಗಿರ್ಬೇಕು ಅಥವಾ ನನ್ನ ಜೀವನದಲ್ಲಿ ಹಿಂಗೆ ಆಗಿತ್ತಲ್ವಾ, ಓ ಇದು ಸ್ವಲ್ಪ ಹುಷಾರಾಗಿಲ್ಲ ಅಂತ ಅನಿಸುವಂಥ ಫಿಲ್ಮ್.